ಸುಮ್ಮ ಮಂದಿ ತೋರ್ಕಿಗೆ ಅಂದ ತಿರುಗಾಡೋದು ಹೋಗೋದು ಅಲ್ಲೇ ಬೆಳಗ ಅಂದ್ರೆ ಮತ್ತೊಂದು ಆನಿಸೋದ ಅಲ್ಲೇ ಅಂದ್ರೆ ಅವೇ ಉದಿನ ಕಡ್ಡಿ ತರೋದು ಮತ್ತು ಹಣಮಂದಿರ ಗುಡಿ ಬರೋದು ಮತ್ತು ಬ್ರಹ್ಮಲಿಂಗೇಶ್ವರ ಗುಡಿ ಬರೋದು ಅವೇ ದೇವಿ ಗುಡಿ ಬರೋದು ಅವರೇನು ಚಲೋ ಉದಿನ ಕಡ್ಡೆ ಕೆಟ್ಟ ಕೌಂಟ್ ಏನು ಸುಗಂಧರು ಯಾವಂತೀರಿ ಚರಣಕ್ಕೆ ಏನು ರೀ ನೀವು ತಂದು ಹಚ್ಚಿದ ಹೊಗೆಗೆ ದೇವಿ ಎದಿಬಡ್ದಾಳ ಗಾಬರಿಗಳು ಎಷ್ಟು ಎಟ್ಟು ಸುಗಂಧದ ನಾವು ಒಂದು ವಾರ ಬಿಟ್ಟು ಬಿಡ್ಲಾರ್ದಂಗೆ ಅಪ್ಪಿ ತಪ್ಪಿ ಊದಿನ ಕಡೆ ಹೊಗೆ ತೊಗೊಂಡ್ರಣ ನಮ್ದು ಕಥೆಯೇ ಬಂದ್ರಿ ಒಂದೇ ದಿವಸದಿಂದ ಪ್ರವಚನ ಒಳಗೆ ಊದಿನ ಕಡೆ ಹೊಗೆ ಹೋಯ್ತು ಹೊತ್ಕೊಂಡು ನಮ್ಮ ಧ್ವನಿಯೇ ಬಂದಕ್ಕ ಏತೀ ನಮ್ಗೆ ಹೋಗಿ ಊದಿನ ಕಡ್ಡಿ ಇವೆಲ್ಲ ನಮ್ಮ ಭಾರಿ ದೊಡ್ಡ ಶತ್ರುಗಳು ನಮ್ಗೆ ಜಗತ್ತೆ ಹೋಗ್ತಾ ಹೋಗ್ತಾ ಇರುವಂಥ ಪ್ರಸಂಗದೊಳಗೆ ಏನು ರೀ ಹೋಗ್ತಾಳಲ್ಲ ಹಂಗೆ ಕಲ್ಯಾಣ ಸಮೀಪ ಬರ್ತದೋ ಹಂಗ ಅಕ್ಕ ಮದುವಿಗೆ ಮತ್ತಿಷ್ಟಿಂದ ವೈರಾಗ್ಯ ಮತ್ತಿಷ್ಟಿಂದ ವೈರಾಗ್ಯ ಮುಂದೆ ಮುಂದೆಂದ ಹೇಳ್ತಾಳಕಿ ಏನತ್ತ ಮನಿ ಮನಿ ಒಡ್ಡಿ ಬೇಡುವಂತೆ ಮಾಡಯ್ಯ ನೋಡ್ರಿ ಮಾದೇವಕ್ಕ ಹೇಳ್ತಾಳೆ ಮನಿ ಮನಿ ಒಡ್ಡಿ ಬೇಡುವಂತೆ ಮಾಡಯ್ಯ ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ ನೋಡ್ರಿ ಏನಂತಾಳ ಮನಿ ಮನಿ ಒಡ್ಡಿ ಬೇಡುವಂತೆ ಮಾಡಯ್ಯ ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ ಇಕ್ಕಿದೊಡೆ ಕೈ ಜಾರಿ ಕೆಳಗೆ ಬೀಳುವಂತೆ ಮಾಡಯ್ಯ ಕೆಳಗೆ ಬಿದ್ದಿರ್ತಕ್ಕಂಥದನ್ನು ನಾನು ಎತ್ತುವ ಮುನ್ನ ಒಂದು ಸುನೆ ಎತ್ತಿಕೊಂಡು ಹೋಗುವಂತೆ ಮಾಡ ಚೆನ್ನ ಮಲ್ಲಿಕಾರ್ಜುನ ನೋಡ್ರಿ ಗೆಡ್ ಚಂದ್ ಹೇಳ್ತಾಳೆ ಏನಂತಳೆ ಹಸಿವು ತಾಳಾರ್ದಕ್ಕ ಮನೆ ಮನೆಯಿಂದ ಭಿಕ್ಷಾ ಬೀಳೋ ಮಾಡು ನಾನು ಭಿಕ್ಷಾಕ ಹೋದ್ರೆ ನನಗೆ ಯಾರೂ ನೀಡಲಾರ್ದಂಗೆ ಮಾಡು ನೋಡ್ರಿ ಅವ್ರ ವೈರಾಗ್ಯ ನಾನು ಒಂದು ಭಿಕ್ಷಾ ಭಿಕ್ಷಕ ಹೋದ್ರೆ ನನಗೆ ನೀಡ್ಲಾರ್ದಂಗೆ ಮಾಡು ಒಂದು ವೇಳೆ ನನ್ನ ಸ್ಥಿತಿ ಸ್ಥಿತಿಗತಿ ಅಂತಂಗನ್ನ ಕಂಡು ಅವರು ಒಂದು ವೇಳೆ ನೀಡಿದ್ರು ಕೂಡ ನನ್ನ ಕೈಯನ್ನು ಅವ್ರು ನೀಡಿದ್ರಾಗ ಕೈ ಜಾರಿಂದ ಕೆಳಗೆ ಬೀಳಂಗೆ ಮಾಡು ಏನ್ರಿ ಯಾವಾಗಿಂದ ಕೈ ಜಾರಿಂದ ಕೆಳಗೆ ಬೀಳಂಗ ಮಾಡು ಅಷ್ಟೇ ಅಲ್ಲ ಮುಂದೊಂದು ಅಪ್ಪಿ ತಪ್ಪಿ ಹಸಿ ತಾಳಾರ್ದಕ್ಕ ಕೆಳಗೆ ಬಿದ್ದಿದ್ದ ನಾ ತಗೊಳ್ಳೋದಕ್ಕಿಂತ ಮೊದಲ ಕೆಳಗೆ ಬಿದ್ದಿದೆ ನಾಯಿ ತೊಗೊಳೋದಕ್ಕಿಂತ ಮೊದಲ ಒಂದು ನಾಯಿ ತೊಗೊಂಡು ಹೋಗಂಗೆ ಮಾಡುವಂತ ವೈರಗೆ ಯಾರಿಂದರ ಯಾರಿಂದಾರ ತಾಳಕಾಕದ್ರೀ ಕಾಯ ಕರ್ರನೆ ಕಂದಿದರೇನು ಮಾಯ ಮೆರ್ರನೆ ಮಿಂಚಿದರೇನು ಹಗಲ್ಲ ನಂಗೆಲ್ಲ ರಾತ್ರಿ ನಂಗೆಲ್ಲ ಬಿಸಿಲ ನಂಗೆಲ್ಲ ಚಳಿ ನಂಗೆಲ್ಲ ತಾಯಿ ನಡಿಲಿಕ್ಕೆ ತೇಳಲ್ಲ ಯಾರೋ ಕೇಳೋದ್ರಿಂದ ಹೇಳ್ತಾಳೆ ಕಾಯ ಕರ್ರನೆ ಕಂದಿದರೇನು ಶರೀರ ಬಿಸಿಲಿಗೆ ಆಲಕತ್ತದ ಶರೀರ ಮೇಲೆ ಚರ್ಮ ಬಿಸಿಲಿಗೆ ಅಂದ್ರೆ ಸುಟ್ಟು ಹೋಲಕ್ಕದೆ ಏನಾಗಿದೆ ರೀ ಹಾಂ ಬಂದದೆ ಆ ಕುಂದ್ರೆ ಅಮ್ಮ ಏನು ಬಂದಿತ್ತು ರೀ ಹುಳ್ರೆ ಅಲ್ಲೇ ಬಡದು ಬಾಯಿಗೆ ಹಾಕೊಂಡ್ರೆ ಬಹುದು ಕದ ಏನು ರೀ ಕೇಳ್ರಿ ಆಯ್ತು ಒಂದು ಸ್ವಲ್ಪ ಮುಗಿಸಿ ಮುಗಿಸಿಬಿಡ್ತೀನ ಕೇಳಿರಿ ಅದು ಕೊನೆ ಅದು ಇಟೇ ಅಕ್ಕಮಾದೇವಿ ಪುರಾಣ ತಕ್ಕೊಳೋದ ನಾ ಹೇಳಿ ನಿಮ್ಗೆ ಅಕ್ಕ ಪುರಾಣ ಅಂತಂದ್ರೆ ಏನು ಇದರ ಪವಾಡುಗಳು ಅಕ್ಕ ಹಾಂಗೆ ಮಾಡಲು ಹಿಂಗೆ ಮಾಡಲು ಅಂತರ್ಲೆವಾದ್ಲು ಮಾಯಲ್ಯವಾದ್ಲು ಇದು ಇಂಥವು ಏನಿಲ್ಲ ನೋಡವಳು ಜೀವನ ಅದಕ್ಕೆ ಮುಡ್ಪಿಟ್ಟಾಳು ಹೇಳ್ತಾಳಕಿ ಏನ್ರಿ ಹಾಗೆಲ್ಲ ನಂಗೆಲ್ಲ ರಾತ್ರಿ ನಂಗೆಲ್ಲ ಅಂತ ಬಿಸ್ರೊಳಗ ಹಿಂಗೆ ನಡೆದು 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 ಮಹಾದೇವಿ ಇಡೀ ಜಗತ್ತಿನೊಳಗಿಂದ ಅವಳು ಸುಂದರನೇ ಯಾರು ಇದ್ದಿದ್ದಿಲ್ಲ ಈ ಬಿಸಿಲಿಗೆ ಸುಟ್ಟು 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 ಕರ್ರಗಾಗ್ಯಾಳ ಯಾರೇ ಕೇಳಿದ್ರೆ ತಾಯಿ ಏನ ಬಾಯ ಇಟ್ಟು ಬಿಸ್ರಾಗೆಂದ ಸಣ್ಣ ವಯಸ್ಸಿನಾಗ ನಡ್ಕೊಂತ ಹೊಂಟಿದಿ ನೋಡಿ ನಿನ್ನ ಮುಖ ಹೆಂಗಾಗ್ಯದ ನಿನ್ನ ಶರೀರ ಮ್ಯಾಗೆಂದ ಚರ್ಮ ಹ್ಯಾಂಗಾಗ್ಯದ ತಿ ಕೊಡಂದ್ರ ಮಹಾದೇವಿ ಅಕ್ಕ ಅಂತಳ ಏನಾರ ನೋಡಕ್ಕೆ ಅಂತಾಳ ಕಾಯ ಕರ್ರನ್ನೇ ಕಂದಿದಾರೇನು ಮಾಯ ಮಿರ್ರನೆ ಮಿಂಚಿದಾರೇನು ಚೆನ್ನ ಮಲ್ಲಿಕಾರ್ಜುನಿಗೆ ಅರ್ಪಿತವಾದ ಈ ಕಾಯ ನಾಯಿ ತಿಂದ್ರೆ ಏನು ನರಿ ತಿಂದ್ರೇನಂತ ಏನ್ರಿ ಅವನಿಗೆ ಅರ್ಪಣೆ ಆಗ್ಯದತ್ತಿಕೊಂಡಂದಾಗ ಈ ಇದು ಕರ್ಗಾದ್ರೆ ಏನು ಬೆಳಗಾದ್ರೆ ಏನು ಏನ್ರಿ ನಾಯಿ ತಿಂದರೆ ಏನು ನರಿ ತಿಂದ್ರೆ ಏನು ಒಂದು ಸರಿ ಅವನ ಚೆನ್ನ ಮಲ್ಲಿಕಾರ್ಜುನಿಗೆ ಅಂದರೆ ಶರೀರ ಅರ್ಪಣೆ ಆಗ್ಯದತ್ತಂದಾಗ ನೋಡ್ರವಳು ವೈರಾಗ್ಯ ಇಟ್ಟೆಲ್ಲ ವೈರಾಗ್ಯವನ್ನು ತಾಳಿ ದಾರಿ ದಾರಿಗಿನ ಕೂಡ ವಚನ ಸಾಹಿತ್ಯಗಳನ್ನು ಬರೆಯುತ್ತಾ ಏನರೀ ದಾರಿ ಒಳಗಿಂದ ಯಾರೇ ಬರ್ತ ಇವಳನ್ನು ನೋಡಿ ದಿಗಂಬರಿ ಇರುವುದನ್ನು ನೋಡಿ ಯಾರೋ ಇವಳು ಮಹಾತ್ಮ ದಾಳೆ ಯಾರೋ ದೊಡ್ಡ ಶರಣಿ ದಾಳೆ ತಗೊಂಡು ಎಲ್ಲ ಜನ ಬಂದ್ರೆ ಅವಳು ಬೇರೆದು ಏನು ಹೇಳ್ತಿದ್ದೆ ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಅಲ್ಲಿ ಕೂಡಿರ್ತಕ್ಕಂಥ ಜನರಿಗೆಲ್ಲ ಏನ್ರಿ ಜ್ಞಾನವನ್ನು ನೀಡ್ತಾ ನೀಡ್ತಾ ಮಾದೇವಿಯಕ್ಕ ನಿಂತಲೆ ನಿಂದಿರಲಿಲ್ಲ ಕುಂತಲೆ ಕುಂದಿರಲಿಲ್ಲ ಕಲ್ಯಾಣ ದಾರಿ ಕೇಳ್ಕೋತ ನಡಿತಾಳೆ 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 ಒಮ್ಮಿಮ್ಮ ಮನಸ್ಸಿನೊಳಗನು ಕೂಡ ಏನೇನೋ ಬರ್ತಿರ್ತದ ಆವಾಗ ಮಾದೇವಿ ಅಕ್ಕ ತನ್ನ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳಿಗೆ ನಾವು ಒಂದು ಮಾತು ಹೇಳ್ತಾಳೆ ಯಾರಿಗೆ ಮಾ ಮನುಷ್ಯರಿಗೇನೋ ಹೇಳೋಂಗಿಲ್ಲ ಅಕ್ಕ ಮಾದೇವಿ ತನ್ನ ಶರೀರದ ಇಂದ್ರಿಯಗಳಿಗೆ ಒಂದು ಮಾತು ಹೇಳ್ತಾಳೆ ಕಾಮವೇ ನಿಲ್ಲು ಕ್ರೋಧವೇ ನಿಲ್ಲು ನಿಲ್ಲು ಮತ್ಸರಗಳನ್ನೆಲ್ಲು ನಿಲ್ಲು ನಾನು ಚೆನ್ನಮಲ್ಲಿ ಕಾರ್ದುನನ್ನು ಕಾಣೋಕೆಂದು ಹೊಂಟೀನಿ ಅಂದ ತನ್ನ ಶರೀರದ ಒಳಗಿರ್ತಕ್ಕಂಥ ಕಾಮ ನನಗೆ ಕಾಣಕ್ಕೆಂದ ಹೋಗ್ಬೇಡ ಕ್ರೋಧನ ನನ್ನ ಕಾಡಕ್ಕೆಂದ ಹೋಗ್ಬೇಡ ಮದ ಮತ್ಸ್ಯಗಳನ್ನು ನನ್ನ ಹೋಗ್ಬೇಡ ಯಾಕೆ ತುಕೊಂಡೆ ಕೇಳಿದ್ರೆ ನಿನ್ನ ಇಂದ್ರಿಯಗಳ ಕಡೆ ನನ್ನ ಮನಸ್ಸು ಇಲ್ಲ ಮನಸ್ಸು ಎಲ್ಲಿ ಅದತ್ಕೊಂಡು ಕೇಳಿದ್ರೆ ಆ ಚನ್ನಮಲ್ಲಿಕಾರ್ಜುನ ಕಡೆ ನನ್ನ ಮನಸ್ಸು ಅದತ್ತಿಕೊಂಡಾಗ ನನ್ನ ಶರೀರಕ್ಕೆ ನೀವು ಕಷ್ಟಗಳ ಕೊಡಬೇಡ್ರಿ ತಂದು ದಾರಿ ಹಿಡ್ಕೊಂಡು ಒಂಟಿಯಾಗಿ ಮಾದೇವಮ್ಮ ಬರ್ತಾಳೆ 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 ಕೊನೆಯಾಗೆಂದ ಇನ್ನೊಂದು ನಾಲ್ಕು ಕಿಲೋಮೀಟರ್ ಉಳಿದಿತ್ತು ಕಲ್ಯಾಣ ಅದು ಅವಾಗ ಬಸವ ಕಲ್ಯಾಣ ಆಗಿತ್ತು ಮೊದಲ ಬರೇ ಇತ್ತು ಯಾವಾಗಿಂದ ಅನುಭವ ಮಂಟಪ ಅಂತಕಂದ್ ಸ್ಥಾಪನೆಯಾಗಿ ಸಾವಿರ ಸಾವಿರ ಶರಣರಿಂದ ಬಸವಣ್ಣವರ ಕೀರ್ತಿ ಅಂತಕ್ಕಂಥ ಕೇಳಿ ಕಲ್ಯಾಣ ಪಟ್ಟಣಕ್ಕೆ ಅಂತ ಬಂದ ಬಳಕ ಯಾವಾಗ ಅದು ಇಡೀ ಕಲ್ಯಾಣವೆಲ್ಲವೂ ಕೂಡ ಶರಣರ ಮಯವಾಗಿತ್ತು ಇಡೀ ಶರಣರಿಂದ ಕಲ್ಯಾಣ ಎಲ್ಲ ತುಂಬಿ ಹೋಗಿತ್ತು ಅದಕ್ಕೆ ಯಾವ ಕಲ್ಯಾಣ ಹತ್ತಿಕ್ಕೊಂಡು ಕೇಳಿದ್ರೆ ಅದಕ್ಕೆ ಅವಾಗ ಬಸವ ಕಲ್ಯಾಣ ಹತ್ತಿಕ್ಕೊಂಡಿದ್ದ ಹೆಸರು ಬಿತ್ತು ಬಸವ ಕಲ್ಯಾಣ ಇನ್ನೊಂದು ನಾಲ್ಕು ಕಿಲೋಮೀಟರ್ ಇತ್ತು ಯಾರೋ ಪಾಪ ತಾಯಿ ಮಹಾದೇವಿ ನಡೆದ ನಡದಿಂದ ಹೈರಾಣಾಗಿ ಸುಸ್ತಾಗಿ ಒಂದು ಗಿಡ ಯಾರೋ ಪುಣ್ಯಾತ್ಮರಿಂದ ಆ ಗಿಡದ ಕೆಳಗೆ ಅಂದ ಒಂದು ಎರಡು ಕಲ್ಲು ಇಟ್ಟಿದ್ರು ಹೋಗಿ ನಡೆದು ನಡೆದು ಸುಸ್ತಾಗಿ ಆ ಗಿಡದ ಕೆಳಗೆಂದ ಕಲ್ಲಿನ ಮೇಲೆ ಅಂದ ಕುಂತಿದ್ಲು ಇವಳನ್ನು ನೋಡಿದ್ರು ಯಾಕೆ ದಿಗಂಬರಿಯಾಗಿಂದ ಬರ್ಲಿಕ್ಕತ್ತಳಲ್ಲ ಮತ್ತು ಈ ಭಾಗದೊಳಗೆಂದು ಬರಬೇಕಾದ್ರಿಂದ ಕಲ್ಯಾಣಕ್ಕೆ ಹೋಗ್ಬೇಕಲ್ಲ ಒಂದು ಶರಣರಿಗೆ ಗೊತ್ತಾಗಿಬಿಡ್ತು ಮಾದೇವಿಯನ್ನ ನೋಡಿಬಿಟ್ರು ಓಡಿ ಓಡಿ ಓಡಿಯಿಂದ ಕಲ್ಯಾಣಕ್ಕೆಂದು ಬಂದು ಪ್ರಭುದೇವರು ಬಸವಣ್ಣವ್ರ ಮುಂದೆ ಅಂದ ಬಂದು ಹೇಳಿದರು ಬಸವಣ್ಣ ಏ ಪ್ರಭದೇವ ಯಾರೋ ಒಬ್ಬ ಹೆಣ್ಣು ಮಗಳನ್ನ ದಿಗಂಬರಿಯಾಗಿಂದ ಬರಲಿಕ್ಕೆತ್ತಾಳೆ ವೈರಾಗ್ಯವನ್ನು ತಾಳೆಂದ ಬರಲಿಕ್ಕೆತ್ತಾಳೆ ಇವಾಗ ಬಸವಣ್ಣನವರಂತಾರ ಅಂಥ ದೊಡ್ಡ ಶರಣೆಯಿಂದ ನಮ್ಮ ಕಲ್ಯಾಣಕ್ಕೆ ಬರಕತ್ತಾಳೆ ತಂದಾಗ ಅವಳನ್ನು ಅದ್ಧೂರಿಯಾಗಿಂದ ಕರ್ಕೊಂಡು ಬರಬೇಕು ಅನುಭವ ಮಂಟಪಕ್ಕೆ ಬಸವಣ್ಣವರು ಅಂದ್ರೆ ಬಸವಣ್ಣ ಅಂದರು ಪ್ರಭದೇವರು ಅವಳನ್ನು ಹಂಗೆ ತರುವುದಿಲ್ಲ ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯವನ್ನು ತಾಳೇಳವಿಲ್ಲ ಅನ್ನೋದನ್ನು ಪರೀಕ್ಷೆ ಮಾಡೋಣ ಅವಳನ್ನು ಈ ಕಲ್ಯಾಣಕ್ಕಿಂತ ಕರ್ಕೊಂಡು ಬರಬೇಕು ಅವಳನ್ನು ಹಾಗೆ ಕಲ್ಯಾಣ ಪಟ್ಟಣದೊಳಗಿಂದ ಕರ್ಕೊಂಡು ಬರೋದಿಲ್ಲ ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯದ ನಿಧಿ ಹೋದಲ್ಲ ಅವಳು ವೈರಾಗ್ಯ ತಾಳನಿಲ್ಲ ಅವಳನ್ನು ಪರೀಕ್ಷೆ ಆದ ಬಳಕೆಂದ ಆಮೇಲೆ ಕಲ್ಯಾಣ ಕರ್ಕೊಂಡು ಬರಬೇಕು ಮತ್ತು ಅವಳನ್ನು ಪರೀಕ್ಷೆ ಮಾಡೋಕ್ಕ ಯಾರಿಗೆ ಕಳಿಸ್ಬೇಕು ಎಲ್ಲ ಶರಣರು ಕೂತ್ಕೊಂಡು ವಿಚಾರ ಮಾಡಿದ್ರು ಯಾರಿಲ್ಲ ಕಿನ್ನರಿಯ ಬೊಮ್ಮಯ್ಯದ್ದ ಕೆನ್ನರಿಯ ಬೊಮ್ಮಾಯನವರು ಶರಣರು ಯಾವಾಗೆಂದ ಕಿನ್ನರಿ ಬೊಮ್ಮಾಯಿನವರಿಗೆಯ್ಯಪ್ಪ ಮತ್ತು ಅಲ್ಲಿ ಯಾರೂ ಶರಣಿ ಬಂದಾಳೆ ಅವಳು ದಿಗಂಬರಿಯಾಗಿಂದು ಬಂದಾಳೆ ಅವಳನ್ನು ಕಲ್ಯಾಣಕ್ಕೆಂದು ನೀ ಹಂಗೆ ಕರ್ಕೊಂಡು ಬರೋದಿಲ್ಲ ಅವಳನ್ನು ಪರೀಕ್ಷೆ ಮಾಡಿ ಕಲ್ಯಾಣಕ್ಕೆಂದು ಕರ್ಕೊಂಡ್ಬಾರ್ದು ತಿಕ್ಕೊಂಡೊಂದಾಗ ಆಯ್ತು ರೀಪಾ ತಿಕ್ಕೊಂಡೊಂದು ಯಾವಾಗೆಂದ ಕಿನ್ನರಿ ಬೊಮ್ಮೈನವರು ಯಾವಾಗೆಂದ ನಡೀತಾ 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 ಬಂದರು ಬರುದ್ರಾಗಿಂದ ಅದು ಏನೇ ಗಿಡದ ಕೆಳಗೆ ಕಲ್ಲಿತ್ತಲ್ಲ ಅಲ್ಲೇ ಕಲ್ಲಿಗೆಂದ ಏನರೀ ಇದು ಕೊಟ್ಟ ತಲೆ ಗಿಡದ ಬಡ್ಡಿಗೆಂದು ತಲೆ ಕೊಟ್ಟಾಳೆ ಅಲ್ಲೇ ನಿದ್ದೆತ್ತ ನಿದ್ರೆ ಮಾಡಕತ್ತಾಳೆ ಯಾರಿಗಾದರೂ ಕೊಡೋಣ ಆಯಸ್ಸು ಇರುವುದಿ ಅಲ್ಲ ರೀ ಏನು ರೀ ಸ್ವಾಮಿಗಳಿಗೆ ಅವ್ರಿಗೆ ಯಾಕೆ ಆಯಾಸು ಬರ್ಬೇಕ್ರಿ ಅಂದ್ರೆ ಶರಣರಿಗೆ ಅವ್ರಿಗೆ ಯಾಕೆ ಆಯಾಸ ಬರ್ಬೇಕ್ರಿ ಅಂತ ಕೊಡಂದ್ರೆ ಈ ಶರೀರ ಭೂಮಿ ಬಂದದ್ತಂದಾಗ ಇದು ಇದು ಎಲ್ಲರಿಗೂ ಇರುದೇ ಎಲ್ಲರಿಗೂ ಇರುದೇ ಹೌದಲ್ರಿ ನಿಮಗೂ ಆಯಸ್ಸು ಹಾಕದ ನಮಗೂ ಆಯಾಸ ಆಗದ ನಿಮಗೂ ಹಸಿವ್ ಹಾಕದ ನಮಗೂ ಅಶಿವಾಕದ ನಿಮಗೂ ನೀರಡಿಕೆ ಹಾಕದ ನಮಗೂ ನೀರಡಿಕೆ ಹಾಕದ ಹಾಕದಿಲ್ಲ ರೀ ಎಲ್ಲರಿಗೂ ಕೂಡ ಇದು ಭಗವಂತ ಇದು ಸೃಷ್ಟಿ ನಿಯಮ ಅದು ಇದು ಎಲ್ಲರಿಗೂ ಕೊಡೋಣ ಏನು ರೀ ಎಲ್ಲನೂ ಕೊಟ್ಟಾನ ಆದರೆ ಮಾಧೇವಿ ಅಕ್ಕ ನಡೆದು ನಡೆದು ಸುಸ್ತಾಗಿ ಹಿಂಗೆ ಗಿಡಕ್ಕೆ ಅಂದ ತಲೆ ಕೊಟ್ಟೆಂದು ಮಲ್ಕೊಂಡಿದ್ಲು ಕಿನ್ನರಿಯ ಬ್ರಹ್ಮಯ್ಯನೋರು ಕಿನ್ನರಿ ಬಾರಸ್ ಅಂತ ಬಂದರು ಯಾವಾಗೆಂದ ಬರೋದ್ರಾಗ ಇವರು ಕಿನ್ನರಿಯನ್ನು ಅದಕ್ಕೆ ಮಾದೇವಿ ಅಕ್ಕ ಎಚ್ಚರಾಯಿತು ನೋಡ್ತಾಳೆ ಕಿನ್ನರಿ ಬ್ರಹ್ಮಯ್ಯನೋರು ಆದರೆ ಮಾದೇವಿ ಅಕ್ಕಗ ಇವರು ಕಿನ್ನರಿ ಬ್ರಹ್ಮಯ್ಯದಾರೆ ಇವರೊಬ್ಬರು ಶರಣರಾದರೆ ತೊಳೋದಕ್ಕಿ ಗೊತ್ತಿಲ್ಲ ಆದರೆ ಇವಳೆಂದು ದೊಡ್ಡ ಶರಣಿ ಇಂಥ ಊರಕ್ಕೆ ತನ್ನೋದು ಕಿನ್ನರಿ ಬೊಮ್ಮಾಯನವ್ರಿಗೂ ಗೊತ್ತಿಲ್ಲ ಆದ್ದರಿಂದ ಪರೀಕ್ಷೆ ಮಾಡೋಕೆಂದ ಪ್ರಭದೇವರು ಯಾವ ಬಸವಣ್ಣನವರು ಚೆನ್ನ ಬಸವಣ್ಣ ಇವರೆಲ್ಲ ಕೂಡಿ ಆ ಮಹಾದೇವಿಯನ್ನೊಂದು ಪರೀಕ್ಷೆ ಮಾಡೋಕೆಂದು ಕಳಿಸಿಕೊಟ್ಟಾರೆ ಪರೀಕ್ಷೆ ಮಾಡಿನೇ ಕಲ್ಯಾಣದೊಳಗೆ ಅಂತ ತಗೊಂಡು ಯಾವಾಗೆಂದ ಕೂತಿದ್ದು ಹೋಗಿ ಕಿನ್ನರಿಯ ಬೊಮ್ಮೈನವರು ಮಗ್ಲೆಂದು ಕೂತ್ಕೊಂಡು ಕುತ್ಕೊಂಡು ಮಹಾದೇವಿ ಅಕ್ಕಗನ್ನ ಯಾವ ಯಾವೂರವ ನಿಂದು ಎಪ್ಪ ನಂದು ಒಡ್ತಡೆ ಊರ ಎಲಿ ಹೊಂಟಿದೆ ನಾನು ಕಲ್ಯಾಣಕ್ಕೆಂದು ಹೋಗಬೇಕು ಅನುಭವ ಮಂಟಪ ನೋಡಬೇಕು ಎಲ್ಲ ಶರಣರನ್ನು ನೋಡಬೇಕು ಅನುಭವ ಮಂಟಪ ಸ್ಥಾಪನೆ ಮಾಡಿರ್ತಕ್ಕಂಥ ಅಪ್ಪ ಬಸವಣ್ಣನನ್ನು ನಾನು ನೋಡಬೇಕು ಪ್ರಭದೇವರನ್ನು ನೋಡಬೇಕು ಅವಳು ಎಲ್ಲಿಗೆ ಬಂದ ಬಂದಾಳೆ ನಿಮಗೆ ಮೊದಲಿನ ದಿವಸ ಹೇಳೀನಿಲ್ಲ ಅವಳು ಎಲ್ಲಿಗೆ ಬಂದಾಳೆ ಹತ್ತಿಕೊಂಡ ಕೇಳಿದ್ರೆ ಅವಳು ಈ ಭೂಮಿಗೆ ಅಂತ ಬಂದಿದ್ದೇನೆ ಅಲ್ಲಮ್ಮ ಪ್ರಭದೇವರನ್ನು ಸೋಲ್ಸೋಕೆತ್ಕೊಂಡನ್ನು ನಾನು ಪ್ರಾರಂಭ ನಿಮಗೆ ನಿಮಗೆಲ್ಲರಿಗೂ ಕೂಡ ಹೇಳೀನಿ ನಾನು ಪ್ರಭದೇವರನ್ನು ನೋಡಬೇಕು ಇವಳು ನನ್ನನ್ನು ಸೋಲಿಸೋದ್ರ ಸಲುವಾಗಿನೇ ಬಂದಾಳತ್ತನ್ನೋದನ್ನು ಯಾರಿಗೆ ಗೊತ್ತಾಗ್ಯದ ತಿಕೊಂಡ ಕೇಳಿದ್ರ ಪ್ರಭದೇವರಿಗೆ ಗೊತ್ತಾಗ್ಯ ಇವಳು ಮಹಾದೇವಿಯಾದಾಳೆ ಪರಮಾತ್ಮನ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಿಯ ಸಾತ್ವಿಕ ಕಳೆಯೇ ಮಹಾದೇವಿಯಾಗೆಂದ ಹುಟ್ಟಿ ಬಂದಾಳ ಅವಳು ನನ್ನನ್ನು ಅನ್ನೋದು ಗೊತ್ತಾಗೇನೆ ಅದಕ್ಕಾಗಿನೇ ಪ್ರಭದೇವರು ಅವಳನ್ನು ಪರೀಕ್ಷೆ ಮಾಡಿದ ಕರ್ಕೊಂಡು ಬರ್ರಿ ತಿಳ್ಕೊಂಡಂತಾರೆ ಸುಮ್ಮನೆ ಕರ್ಕೊಂಡು ಬರೋದಿಲ್ಲ ಏನ್ರಿ ಸುಮ್ಮ ಸುಮ್ಮನೆ ಕರ್ಕೊಂಡು ಬರಂಗಿಲ್ಲ ಅವತ್ತಿನ ನಿರ್ಮಾನ್ಯ ಹಂಗಿತ್ತು ಪರೀಕ್ಷೆ ಮಾಡ್ತಿದ್ದರು ಸುಮ್ಮನೆ ಯಾರು ಕಂಡು ಕಂಡವ್ರಿಗೆ ಅಂದರೆ ಲಿಂಗ ಕಟ್ಟೋದು ಕಂಡು ಕಂಡವ್ರಿಗೆ ಅಂದ್ರೆ ಮಂತ್ರ ಉಪದೇಶ ಮಾಡೋದು ಕಂಡು ಕಂಡವ್ರಿಗೆ ಅಂದರೆ ಶರಣ ಅನ್ನೋದು ಈಗೆಲ್ಲ ಲಗ್ನ ಪತ್ರದಾಗ ಈಗೆಲ್ಲ ಹೊಸ ಸ್ಟೈಲಿ ಬಂದದೀಗ ನೋಡ್ರಿ ನೀವು ಲಗ್ನ ಪತ್ರದಾಗ ಹಾಕ್ಲಕ್ಕತ್ತರ ಹಾಂ ಅಷ್ಟಾವರಣ ಸಂಪನ್ನೆ ಯಾಕ್ರಿ ಹಾಕ್ತಾ ಇರಲ್ಲ ಅಷ್ಟಾವರಣೆ ಸಂಪನ್ನೆ ಶರಣೆ ನೀ ಏನು ರೀ ಹಾಂ ಹಾಕ್ತಾರೆ ಲಗ್ನ ಪತ್ರದಾಗ ಹಾಕ್ಲಕ್ಕತ್ತಿರಲಿಲ್ಲ ಅವ ಅಷ್ಟಾವರ್ಣ ಸಂಪನ್ನತ್ತ ಅದ್ರ ಕೊಳ್ಳಾಗ ಲಿಂಗ ಬ್ಯಾಡ ವಿಭೂತಿ ಬ್ಯಾಡ ಏನೇನು ಬೇಡ ಹಿಡ್ತೀವಿ ಕ್ವಾಳ ಪುತಿಗಿನದಿಂದ ಮಸೂತಿದ್ದಂಗೆ ಇರ್ತದ ಆನಿಗಿದ್ರೆ ಅಷ್ಟಾಭರಣ ಸಂಪನ್ನ ಎಲ್ಲರೂ ಕಂಡ ಕಂಡವರೆಲ್ಲ ಶರಣರಾದ್ರೆ ಆದ್ರೆ ಹೆಂಗೆ ರೀ ಹೇಳೋರಿ ಇಲ್ಲಿ ಸಿಲೆಂಡ್ರು ಏನು ರೀ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಎಲ್ಲರೂ ಸಿಲೆಂಡ್ ಆಲಕ್ಕಾಗಂಗಿಲ್ಲ ಎಲ್ಲರೂ ಕೂಡ ಭಕ್ತರು ಆಲಕ್ಕಾಗೋಂಗಿಲ್ಲ ಸುಂಬರಿ ಅಂದ ಹಣಿ ಮೇಲೆ ರಬ್ಬಾಗಿ ಬಿತ್ತಿ ಹಚ್ಕೊಂಡು ಕೈಯ್ಯಾಗೊಂತಂಬಿ ನೀರು ಹಿಡ್ಕೊಂಡು ಎರಡು ಊದಿನ ಕಡಿ ಹಿಡ್ಕೊಂಡು ಬರಿ ಮೇಲೆ ಇಡೀ ಊರಾಗಿನ ಗುಡಿಗಳೆಲ್ಲ ತಿರ್ಗಡೋರು ಸಿಲೆಂಡರ್ ನೀವು ಹಾಂ ಸುಮ್ಮ ಮಂದಿ ತೋರ್ಕಿಗೆ ಅಂದ್ರೆ ತಿರುಗಾಡೋದು ಹೋಗೋದು ಅಲ್ಲೇ ಬೆಳಗೋ ಮತ್ತೊಂದು ಆರಿಸೋದು ಅಲ್ಲೇ ಆರಿಸಿ ಅಂದ್ರೆ ಅವೇ ಉದಿನ ಕಡೆ ತರೋದು ಮತ್ತು ಹಣಮಂದಿರ ಗುಡಿ ಬರೋದು ಮತ್ತು ಬ್ರಹ್ಮಲಿಂಗೇಶ್ವರ ಗುಡಿ ಬರೋದು ಅವೇ ದೇವಿ ಗುಡಿ ಬರೋದು ಅವರೇನು ಚಲೋ ಉದಿನಿ ಕಡ್ಡೆ ಕೆಟ್ಟ ಕೌಂಟ್ ಏನು ಸುಗಂಧ ಯಾವಂತೀರಿ ಚರಣಕ್ಕೆ ಏನು ರೀ ನೀವು ತಂದು ಹಚ್ಚಿದ ಹೊಗೆಗೆ ದೇವಿ ಎದಿ ಗಾಬ್ರಿಗಳ ಎಪ್ಪ ಎಟ್ಟು ಸುಗಂಧದ ನಾವು ಒಂದು ವಾರ ಬಿಟ್ಟು ಬಿಡ್ಲಾರ್ದಂಗೆ ಅಪ್ಪಿ ತಪ್ಪಿ ಊದಿನ ಕಡೆ ಹೊಗೆ ತೊಗೊಂಡ್ರೆ ನಮ್ಮದು ಕಥೆ ಬಂದ್ರಿ ಒಂದೇ ದಿವಸ ಅಂದ ಪ್ರವಚನೊಳಗೆ ಊದಿನ ಕಡೆ ಹೊಗೆ ಒಯ್ತು ಒತ್ತಿಕೊಂಡು ನಮ್ಮ ಧ್ವನಿಯೇ ಬಂದಾಕ ಏತಿರಿ ನಮಗೆ ಹೊಗೆ ಊದಿನ ಕಡ್ಡಿ ಇವೆಲ್ಲ ನಮ್ಮ ಭಾರಿ ದೊಡ್ಡ ಶತ್ರುಗಳು ನಮಗೆ ಅಂದ ಯಾರು ಭಕ್ತರು ಶತ್ರು ಇಲ್ಲ ಊದಿನ ಕಡ್ಡಿ ಹೊಗೆ ಇವೆರಡು ದೊಡ್ಡ ವಿರೋಧಿಗಳು ನಮ್ಗೆ ಯಾಕಂದ್ರೆ ಅವು ಚಲೋ ಇಲ್ಲ ಎಲ್ಲ ಕೆಮಿಕಲ್ ಹಾಕಿ ಇದು ಮಾಡ್ಲಾಕತ್ತಾರ ಅವಾಗಿನಂಗೆ ಅಂದ ಏನು ರೀ ಗೂಗ್ಳ ಊದ ಅವಾಗೆಲ್ಲ ಎಟ್ಟು ಆ ಒಳ್ಳೆ ಕಿಮ್ಮತ್ತಿನ ಸಿಗುತ್ತಿದ್ದು ಆ ಗುಗ್ಳ ಅಂದ ಊದು ಹಾಕಿದ್ರೆ ದೆವ್ ಹೋಗ್ತಿದ್ದು ಈಗಿನ ಊದ್ ಹಾಕಿದ್ರೆ ಹೋಗಿ ದೇವ್ರು ಹೊಳ್ಳೆ ಬರ್ತಾವ ದೆವ್ವಗಳು ಹೌದಾ ಇಲ್ಲ ಈಗಿನ ಊದ್ ಹಾಕಿದ್ರೆ ಹೋಗಿ ದೆವು ಹೊಳ್ಳಿ ಬರ್ತದೆ ಅಲ್ಲ ಇದು ಅಲ್ಲ ಇದು ಏನ್ರಿ ನಾವೆಲ್ಲ ಊದಿನ ಕಡೆ ತಗೊಂಡಂದ ಹಿಂಗೆ ಮನೆ ಮನೆ ಊರಾಗಿನ ಗುಡಿ ಗುಡಿ ತಿರುಗಾಡೋರೆಲ್ಲ ಸೆರೆಂಡ್ರ್ ತಗೊಂಡಂದ್ರೆ ಅವ್ರಿಗೆ ಸೆರೆಂಡ್ರ್ ಹಾಕಂಗಿಲ್ಲ ಏನು ರೀ ಅವ್ರು ಹೇಳ್ತಾರ ಒಬ್ಬನೇ ಭಕ್ತಾಕ ಲಕ್ಷ ಜನರದಾಗ ಒಬ್ಬ ಭಕ್ತ ಹಾಕತ್ತ ಕೋಟಿ ಜನರದಾಗ ಒಬ್ಬ ಶರಣ ಶರಣ ಶರಣಾಗುವುದು ಎಷ್ಟು ಕಠಿಣ ಇದ್ರಬೇಕು ಲೆಕ್ಕ ಹಾಕ್ರಿ ನೀವು ಇವತ್ತು ಮಾದೇವಿ ನೋಡಿ ಬರೇ ಶರಣಿಯನ್ನು ಸಿಗೋಬೇಕಾದ್ರೆ ಇವತ್ತು ಎಷ್ಟು ವೈರಾಗ್ಯ ಅಂತ ತಾಳೆ ಏನು ರೀ ತಂದಿ ತಾಯಿ ಅಂತ ತಗೊಂಡ್ ಬಿಟ್ಟು ನನ್ನ ಗಂಡ ಚನ್ನಮಲ್ಲಿಕಾರ್ಜುನನಿಗೆಲ್ಲಾನು ಕೂಡ ತಗೊಂಡು ಅಂತ ಹದಿನೆಂಟು ವರ್ಷದ ತರುಣಿ ಎಲ್ಲಿ ಎಲ್ಲಿ ಶಿವಮೊಗ್ಗ ಜಿಲ್ಲೆ ಎಂಟು ನೂರು ಅಂದ ಒಂಟಿಯಾಗಿ ಅದು ನಡ್ಕೋತಾ ಬರ್ತಾಳೆ ಎಷ್ಟು ಕಿಲೋಮೀಟ್ರಿ ಎಂಟು ನೂರು ಕಿಲೋಮೀಟ್ರ್ ನಮಗೆ ಇಲ್ಲಿದ್ದು ಇಲ್ಲೇ ಮನೆಯಂದು ಬಂದು ಇಲ್ಲಿ ಗುಡಿಯಾಗ ಕೂತ್ಕೊಂಡು ಪುರಾಣ ಏನು ರೀ ಯಾವಾಗಿಂದ ಕಿನ್ನರಿಯ ಬೊಮ್ಮಯ್ಯ ಬಂದ ಪಾಪ ನಿತ್ಯ ಹತ್ತಿತ್ತು ಕಿನ್ನರಿಯ ಕಿನ್ನರಿಯ ನಾದ ಮಾಡ್ಕೊಂತ ಹಿಂಗೆ ನುಡಿಸ್ಕೋತ ಬಂದ ಬಂದ ಕೇಳಕತ್ತ ನಾವ ನಿಂದು ಯಾವರ ಎಪ್ಪಾ ನಂದಂದು ಉಡ್ತಡಿ ಅದ ಎಲ್ಲಿಗೆ ಹೋಗ್ತಿದ್ದಿ ನಾನು ಕಲ್ಯಾಣಕ್ಕಿಂದ ಅಂದ ನಡೆದೀನಿ ಏನೋ ಕಲ್ಯಾಣಿ ಎಷ್ಟಾಕೈತಿ ಇಲ್ಲಿದು ಕೇಳ್ತಾಳೆ ಮಾದಿ ಇಲ್ಲಿದಿಂದ ಕಲ್ಯಾಣ ಎಷ್ಟಾಕೈತಿ ಕಲ್ಯಾಣ ಇಲ್ಲ ಸ್ವಲ್ಪ ಸೈನ್ ಬಂತವ ಈಗ ಕಲ್ಯಾಣಕ್ಕೆ ಅಂದ್ರೆ ಯಾಕೆ ಹೋಗ್ಲಿಕ್ಕಿ ಅವಾಗೆಂದ ಅವಾಗೆಂದ ಮಹಾದೇವಿಯಕ್ಕ ಹೇಳುತ್ತಾಳೆ ಕಲ್ಯಾಣದ ಒಳಗ ಅಪ್ಪ ಬಸವಣ್ಣನವರು ಅನುಭವ ಮಂಟಪ ಅಂತ ಸ್ಥಾಪನೆ ಮಾಡ್ಯಾರೆ ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಶರಣರು ಕುಣಿದು ಬಂದಾರೆ ಎಲ್ಲ ಶರಣರಲ್ಲ ವಚನ ಸಾಹಿತ್ಯವನ್ನು ಬರೀತಾರೆ ಅವರಲ್ಲಿರ್ತಕ್ಕಂಥ ಜ್ಞಾನ ಅವರಲ್ಲಿರ್ತಕ್ಕಂಥ ತತ್ವ ಎಲ್ಲವನ್ನು ಕೂಡ ತಿಳ್ಕೊಬೇಕು ನಾನು ಶರಣರನ್ನು ನೋಡಬೇಕು ನಾನು ಶರಣರನ್ನು ಕಾಣಬೇಕೆನವಂಥ ಹಂಬಲದಿಂದ ನಾನು ಕಲ್ಯಾಣಕ್ಕಿಂತ ಬರಕತ್ತೀನಿ ಪಾತ್ಕೊಂಡಾಗ ಕಿನ್ನರೆ ಬೊಮ್ಮಯ್ಯ ಅಂತ ನಾನು ನಿನ್ನ ತೆಲಗಿರಿ ಕೆಟ್ಟದ ನೋಡಿ ಕಿನ್ನರೆ ಬೊಮ್ಮಾಯಿ ಅಂತ ನಮ್ಮ ಮಾದಿ ನಿನ್ನ ನೀನು ತಲೆಗಿರಿ ಕೆಟ್ಟದೇನು ಅಲ್ಲ ನಿನ್ನ ರೂಪ ಏನು ನಿನ್ನ ಅಂದ ಚಂದ ಏನು ಎಟ್ಟು ಸೌಂದರ್ಯವತಿ ಆಗಿರ್ತಕ್ಕಂಥ ಏನು ಎಟ್ಟು ರೂಪತಿ ಆಗಿರ್ತಕ್ಕಂಥ ನೀನು ಅಲ್ಲಿ ದಿನ ದಿಗಂಬರಿ ಬಂದಿದ್ದೀನಿ ಕಲ್ಯಾಣ ನೋಡಕ ಯಾಕೆಟ್ಟು ಕಷ್ಟಪಡೋಕತ್ತಿದ್ದಿ ಯಾಕಿಟ್ಟ ನೀನು ತೊಂದರೆ ತೊಗೊಳಕತ್ತಿದ್ದಿ ಉತ್ಸವ ಬುದ್ಧಿಗೆದ್ದೆ ಎಲ್ಲಿ ಇಟ್ಟಿದ್ದಿ ನೀನು ಈಗ ನನಗೂ ಕುಡಿದ ಮದುವೆ ಆಗಿಲ್ಲ ಆ ಅನುಭವ ಮಂಟಪದೊಳಗೆ ಅಲ್ಲೇನದ ಏನು ರೀ ಅಲ್ಲಿ ಸಿಲೆಂಡರ್ ಬಳಿ ಏನದ ಯಾಕೆ ಸುಮ್ಮನೆ ಅಂದರೆ ನೀನು ಕಷ್ಟಪಡೋಕತ್ತಿದೀ ಬೇಡ ನೀ ಯಾವ ಕಲ್ಯಾಣಕ್ಕೂ ಹೋಗೋದು ಬೇಕಾಗಿಲ್ಲ ನೀನು ಎಲ್ಲಿನೂ ಕುಡ್ದು ಹೋಗೋದು ಬೇಕಾಗಿಲ್ಲ ಈಗ ನನಗೂ ಕುಡ್ದ ಮದುವೆ ಆಗಿಲ್ಲ ನನ್ನನ್ನು ನೀನು ಮದುವೆ ನಾವು ನಾವಿಬ್ಬರು ಸುಖದಿಂದ ಜೀವನ ಕಳೆನೋ ಅದಕ್ಕೆ ಅನುಭವ ಮಂಟಪ ಹೊಂಟಿದ್ದೀತ್ತಿ ಕೊಣನು ಕೆನ್ನರಿಯ ಬೊಮ್ಮಯ್ಯ ಮಾದೇವಿ ಅಕ್ಕಗೆ ಅಂತ ಹೇಳಕತ್ತ ನೋಡಿ ನಿನ್ನ ಶರೀರ ಅಂದ್ರೆ ಹೆಂಗೆ ಎಲ್ಲಿ ಶಿವಮೊಗ್ಗ ಜಿಲ್ಲೆ ಅವತ್ತಿನ ದಿನ ಬಂದು ಈಗಂದು ಕಿಲೋಮೀಟ್ರ್ ಅಳತಿ ಗೊತ್ತವ ಅವಾಗೆಲ್ಲ ಕಿಲೋಮೀಟ್ರ್ಗಳ್ರಿ ಹರಿದ ತಗೊಂಡು ಇರ್ತಿದ್ದೋ ನೀ ಅಷ್ಟು ದೂರಿನಿಂದ ಇಟ್ಟು ದಿಗಂಬರಿಯಾಗಿ ಆಗ್ಯ ನಿನ್ನ ಬರಲಿಕ್ಕೆ ಅಂದರೆ ನಿನ್ನ ತೆಲಗಿಲಿ ಕೆಟ್ಟದ ನಿನಗ ಯಾಕೆ ಸುಮ್ಸು ಸುಮ್ಮನೆ ಜೀವನ ಹಾಳು ಮಾಡ್ಕೊತಿದಿ ಯಾಕೆ ನಿನ್ನಿಂದ ಬದುಕಂತಕ್ಕಂಥ ಹಾಳು ನಿನಗೆ ಇನ್ನೂ ಈಗ ಹದಿನೆಂಟು ವರ್ಷ ಇಟ್ಟು ತುಂಬ ಯವನದೊಳಗೆ ನೀನು ಯಾಕೆ ನಿನ್ನ ಜೀವನ ಹಾಳು ಮಾಡ್ಕೊತಿದಿ ಬೇಡ ನೀ ಜೀವನ ಹಾಳು ಮಾಡ್ಕೊಡೋದು ಬೇಡ ನನ್ನನ್ನು ನೀನು ಮದುವೆ ಮಾಡ್ಕೋತಿ ಕೊಣಂದಾಗ ಅವಾಗಿಂದ ಆಕೆ ಹೇಳ್ತಾಳೆ ಚೆನ್ನ ನನ್ನ ಗಂಡನ ಆದ ಬಳಕ ಈ ಲೌಕಿಕದ ಗಂಡಂದರೆ ಒಯ್ದು ಒಲೆಗೆ ಹಾಕಿ ಸುಡು ಅಂತಾಳೆ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನೇ ನಾನು ಅಂದ ನನಗೆಂದ ಗಂಡನಾಗ್ಯಾನ ಈ ಲೌಕಿಕದ ಗಂಡನಿರ್ತ್ಕೊಂಡು ನಾನೇನು ಮಾಡಲಿ ಇಲ್ಲಿಲ್ಲ ನಾನು ಯಾವ ಮದುವೆಗೆ ಇದ್ವಿ ಮಾಡ್ಕೊಳಂಗಿಲ್ಲ ನಾನು ಶರಣರನ್ನು ನೋಡಬೇಕು ನಾನು ಅನುಭವ ಮಂಟಪದೊಳಗೆ ಅಂದ ಕೂಡಬೇಕು ಯಾವಾಗೆಂದ್ರೆ ಹೇಳ್ತಾನೆ ಕಿನ್ನರಿ ಬೊಮ್ಮಯ್ಯ ಬೇಡ ಮಾಧವಿ ಯಾಕೆ ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೊತಿದ್ದಿ ಬೇಡ ಬಾ ಇಲ್ಲಿ ನೋಡು ನಿನ್ನ ರೂಪ ಎಷ್ಟು ಚೆಂದಿದೆ ನೀನು ಎಷ್ಟು ಸೌಂದರ್ಯವತಿ ಆಗಿದೆ ನಿನ್ನಂಥ ಸೌಂದರ್ಯವತಿ ನನ್ನ ಹೆಂಡತಿ ಆದ್ರೆ ನನಗೊಂದು ಬೆಲೆನೇ ಬೇರೆ ಇರ್ತದೆ ಬಾ ಬಾ ತುಕೊಂಡು ಹೋಗಿ ಇನ್ನೇನು ಮಾಧವಿ ಅಕ್ಕನ ಕೈ ಹಿಡಿಬೇಕತ್ತನ್ನೋದ್ರೊಳಗೆ ಜಗತ್ತಿನೊಳಗಂದ್ರೆ ಯಾವ ಶರಣರು ಮಾಡದೇ ಇರ್ತಕ್ಕಂಥ ಲೀಲೆಯನ್ನು ಒಂದೇ ಒಂದು ಮಾಡ್ತಾಳೆ ಮಹದೇವಿ ಅಕ್ಕ ಯಾವಾಗೇನೋ ಕಿನ್ನರಿಯ ಬೊಮ್ಮಯ್ಯ ಬಾ ನನ್ನ ಜೊತೆ ಒಳಗ ಮದುವೆ ಮಾಡ್ಕೊಬಾ ನಾನು ನಿನ್ನ ಚೆನ್ನಾಗಿರ್ನೋ ಬಾ ಬಾ ತಗೊಂಡು ಹೋಗಿ ಮಹದೇವಿ ಅಕ್ಕನ ಕೈ ಹಿಡಿಬೇಕು ಅಂತ ಅನ್ನೋದ್ರೊಳಗೆ ಕ್ಷಣ ಮಾತ್ರದೊಳಗೆ ಮಹದೇವಿ ಅಕ್ಕ ಒಂದು ವಿಚಿತ್ರ ಲೀಲೆ ಮಾಡ್ತಾಳೆ ಏನನ್ನ ಒಳಗಿರ್ತಕ್ಕಂಥ ಶರೀರ ಹೊರಗೆ ಹಾಕ್ತಾಳೆ ಹೊರಗಿನ ಶರೀರ ಒಳಗೆ ಹಾಕಿಬಿಡ್ತಾಳೆ ತಿಳಿತಾನೆ ನಿಮ್ಗೆ ಒಳಗಿನ ಶರೀರ ಏನು ಒಳಗೇನು ಈ ಚರ್ಮ ನಾವು ಇಟ್ಟು ಚೆಂದ ಯಾಕೆ ಕಾಣ್ತೀವಿ ಅಂತಂದ್ರೆ ತಿರಗಿರ್ಲಿ ಮಗ ಸುನೋ ಪೌಡ್ರಾ ಲಿಪ್ಟಿಕ್ಕ ಒತ್ತಿ ಹೊಡಿತೀವಲ್ಲ ಏನ್ರಿ ಇವೆಲ್ಲ ಯಾವಾಗ ಚೆಂದ ಕಾಣ್ತೀವಿ ಓದ್ತ ನಮಗೆ ಭಗವಂತ ಈ ಶರೀರ ಅಂದ ಏಳು ಪದರ ಚರ್ಮ ಕೊಟ್ಟಾನ ಕಲ್ಪನೆ ಇರಲಿ ಮಗ ಏಳು ಪದರದ ಚರ್ಮ ಎಲ್ಲರೂ ಬಿದ್ರಿ ಮಳೆಕಾಲ ಕೆತ್ತು ಒತ್ತಿ ಕುಣಂದ್ರೆ ಮ್ಯಾಲಿಂದೊಂದು ತೊಗೊಳಲು ಹೋದ್ರು ಬೆಳ್ಳಗಾಗಿರ್ತದೆ ಮತ್ತೆ ಬರ್ತದೆ ಮತ್ತೊಂದು ಒಳಗಿನ ಬೆಳಗಂದಿರ್ತದಲ್ಲ ಇನ್ನೊಂದು ಚರ್ಮ ಇರ್ತದೆ ಏಳು ಪದರ ಚರಮದ ಏತ್ರೆ ಇದ್ರ ಕುರ್ತಿನೇ ನೌಲ್ಗೊಂದು ನಾಗಲಿಂಗ ಪೇಟ ಚೆನ್ನಾಗಿ ಅಂತ ಹೇಳ್ತಾನೆ ಕುರಿಕಾಯೋ ಕುರುಬರು ನಾವು ನಾವೇನ ಬಲ್ಲೆವ್ರಿ ಆತ್ಮದನ ಭಾವು ಮುನ್ನೂರದ ಅರವತ್ತು ಕುರಿಗಳ ಪಡ್ಕೊಂಡು ಮುನ್ನೋಡ ಹೊರಟವ್ರು ನಾವು ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನು ಇಟ್ಟಿವ್ರಿ ಚೆನ್ನಾಗಿ ಬಚ್ಚಿ ಈಡೆಂಬೋ ಬಾಗಿಲು ಹಾಕಿವ್ರಿ ಗಚ್ಚಿ ಶಿಟ್ಟೆಂಬೋ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ ತನು ಎಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗಿ ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಕಿಡಿದೆ ಇವ್ರಿ ಮುಕ್ತೆಂಬ ಬಡಿಗೆ ಏನ್ರಿ ಹೆಡ್ ಚಂದ ಹೇಳ್ತಾರೆ ನವಲುಗು ನಾಗಲಿಂಗ ಪ್ರೇ ಈ ಶರೀರ ಮೇಲಿಂದ ಹೇಳ್ತಾನಮ್ಮ ಸ್ಮಶಾನ ಭೂಮಿ ಇದು ಕರಿಯೇ ಇಲ್ಲಿ ಮೈಸಾಕ ಬಂದಿವ್ರಿ ಈ ನಮ್ಮ ಕುರಿಯೇ ತೋಳ ಮುರಿದು ಹೋಯಿತು ಹತ್ತು ಕುರಿಯೇ ನೌಲುಗುಂದ ನಾಗಲಿಂಗ ಹೇಳಿದ ಪರಿಯ ನೋಡಿ ಏನಂತಾರಮ್ಮ ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನು ಇಟ್ಟಿವಿ ಚೆನ್ನಾಗಿ ಬಚ್ಚಿ ನಾಗಲಿಂಗಪ್ಪಿಲಿ ಕುರಿಗಳನ್ನು ಎದಕ್ಕೆ ಹೋಲಿಸ್ತಾನ ತಗೊಂಡು ಕೇಳಿದ್ರ ಇವೇನು ಇಲ್ಲಿ ನಮ್ಮಲ್ಲೆಲ್ಲ ಕೈ ಕಾಯ್ತಕ್ಕಂಥ ಕುರಿ ಅದಾವಲ್ಲ ಆ ಕುರಿ ಅಲ್ಲ ಯಾವ ಕುರಿ ಏನು ವಯಸ್ಸು ಆಯುಷ್ಯ ಎತ್ತಿಕೊಂಡಂಥ ಏನತ್ತಲ್ಲ ಮುನ್ನತ್ತು ಮುನ್ನೂರ ಅರವತ್ತೈದು ದಿನಗಳ ತಗೊಂಡಂದು ನಾವು ಇನ್ನೊಂದು ಮುನ್ನೂರ ಅರವತ್ತೈದು ದಿನ ಮುನ್ನೂರ ಅರವತ್ತೈದು ದಿನ ಹಿಂಗೆ ಅನ್ಕೋತಿಂದ ನಾವು ಇರ್ತೀವಲ್ಲ ನಾವು ಅಷ್ಟು ಚೆನ್ನಾಗಿ ಅಂದರೆ ಬಚ್ಚಿಟ್ಟಿವೆತ್ತ ದಿನಗಳನ್ನು ಎದ್ರ ಮೇಲೆ ಏಳು ಸುತ್ತಿನ ಬೇಲಿ ಹಚ್ಚಿ ಈ ಶರೀರಕ್ಕೆ ಏಳು ಸುತ್ತಿನ ಚರ್ಮದ ಏನು ರೀ ನಾವು ಚೆನ್ನಾಗಿ ಬಚ್ಚಿಟ್ಟಿವ ಯಾವ ದಿನಗಳನ್ನು ನನಗೆ ಆಟ್ಟಾಯ್ತು ನನಗೆ ಇಟ್ಟಾಯ್ತು ಏನರೀ ನಾ ಆಟು ವರ್ಷ ಇರ್ತೀನಿ ನಾ ಎಂಟು ವರ್ಷ ಇರ್ತೀನಿ ಎಲ್ಲರೂ ಅಂತ ಅಂತೀವಿ ಇಲ್ಲ ನಾವು ಎಟ್ಟು ವರ್ಷ ಇರ್ತೀವಿ ನಾವು ಎಟ್ಟು ನಾವು ನೂರು ವರ್ಷ ಅನ್ಕೋದೇವು ಅಂಟಿವಿಲ್ಲ ಬರ್ತ್ಡೇ ಮಾಡ್ತಿರಲ್ಲ ನಿಮ್ಮ ಸುಮ್ಮನೆ ಒಂದು ಮಾತು ಕೇಳ್ತೀನಿ ಬರ್ತ್ಡೇ ಮಾಡೋದ್ರಿಂದ ಖುಷಿಗೋ ದುಃಖಕ್ಕೋ ಕರೆ ಹೇಳಿ ಬರ್ತ್ಡೇ ಮಾಡಿ ಕೇಕ್ ಕಟ್ ಮಾಡಿ ಮಾಡ್ತಿರಲ್ಲ ಖುಷಿ ಪಡಬೇಕು ಏನು ದುಃಖ ಪಡಬೇಕು ಏನು ಪಡ್ಬೇಕು ಯಾವ ಖುಷಿ ಪಡ್ಬೇಕಿಲ್ಲ ಹೆಂಗ